ತಗೊಮ್ಮ, ತಗೋ ಕುಂಕುಮ. ಆ ಭಗವಂತನು ನಿಮಗೆಲ್ಲ ಒಳ್ಳೇದು ಮಾಡ್ತಾನೆ, ತಗೊಮ್ಮ.
ಕೊಡು ಸ್ವಾಮಿ.
ಒಳ್ಳೇದು ಮಾಡಲಿ ನಮ್ಮ ಭಗವಂತನ, ಚೆನ್ನಾಗಿರಮ್ಮ.
ಅಲ್ಲ, ಬರೀ ಹೆಣ್ಮಕ್ಳು ಇಟ್ಕೊಬೇಕು ಅಂತೀರಿ, ಮದುವೆ ಆಗಿರೋರು ಇಟ್ಕೊಂಡು ಕೊಡ್ತು ಅಂತೀರಿ?
ಪರವಾಗಿಲ್ಲ, ಇಟ್ಕೊಳ್ರಮ್ಮ, ಇಟ್ಕೊಳ್ರಿ. ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ ನಮ್ಮ.
ಊಟ ಗೀಟ ತಿಂತೀಯನ್ ಸ್ವಾಮಿ?
ಬೇಡಮ್ಮ, ಬೇಡ ಬೇಡ, ನಿಮ್ಮ ಮಾತೇ ಸಾಕಮ್ಮ ನಂಗೆ. ಸರಿನಮ್ಮ, ನನಗಿನ್ನೂ ಮುಂದಿನೂರ ಕೆಲಸ ಐತೆ, ನಾನು ಹೋಗ್ಬೇಕಮ್ಮ. ದೇವ್ರು ಒಳ್ಳೇದು ಮಾಡಲಿ ನಮ್ಮ ನಿಮ್ಗೆ.
ಆಯ್ತು ಸ್ವಾಮಿ.
ಅಂಬುಜಿ, ಅಯ್ಯಪ್ಪ ನೋಡಿದ್ರೆ ಹಂಗವನೆ, ಆಯಪ್ಪನ್ ತವಿಸ್ಕೊಂಡಿದ್ಯಾ ನೀನ್ ಕುಂಕುಮನ?
ಹಂಗೆಲ್ಲ ಅನ್ಬಾರ್ದು ಪಾಪ, ದೇವ್ರದು, ಹಂಗೆಲ್ಲ ಮಾತಾಡ್ತಾರಾ?
ಹೌದಾ, ಸರಿ ಬಿಡು ಹಂಗಾದ್ರೆ.
ಇಂದಲೇ ಕುಂಕುಮ ಎತ್ತೀನಿ ಬರ ಇಲ್ಲಿ.
ನಡಿ ಮನೆಗಿಕ್ಕೆ, ಇಲ್ಲೇ ಇಕ್ಬಿಡ್ಬೇಕಂತೆ ಅಮ್ಮಂಕ. ಆಕಾಶದಿಂದ ದರಗಿರಿದರಂಬೆ ಇವಳೇ ಇವಳೇ ಚಂದನದ ಗೊಂಬೆ. ಅಯ್ಯ, ಇದ್ಯಾವುದು ಹೊಸ ಕಾರು? ಹೊಸ ಕಾರು ಸೂಪರ್ ಕಾರು. ಯಾರು ಇದ್ರಾಗಿರೋದು? ಯಾರು ಬೇಕಾ ಆಂಟಿ?
ಪುಟ್ಟಿ, ಇದು ಶಾನ್ ಬಗ್ರ ಮನೆನಾ?
ಹ್ಞೂ ಆಂಟಿ.
ಕಾಸು ಹಿಂದಕ್ಕೆ ತಗೊಂಡೋಗಿ, ತಗೊಂಡೋಗಿ ಹಿಂದಕ್ಕೆ. ಹುಷಾರು, ಒಂದೂವರೆ ಕೋಟಿ ರೂಪಾಯಿ ಕಾರು ಬಿ ಎಮ್ ಡಬ್ಲ್ಯೂ. ಯಾರಾದ್ರೂ ಸ್ಕ್ರಾಚ್ ಮಾಡ್ತಾರೋ ನೋಡ್ಕೊಳ್ರಿ ಹುಷಾರಾಗಿ. ರೀ ನರೇಶ್, ಬನ್ರಿ ಇಲ್ಲಿ.
ಹಾಂ, ಬಂದೆ ಮೇಡಮ್, ಬಂದೆ ಮೇಡಮ್.
ಕಾರ್ ಸೈಡ್ಗೆ ಹಾಕಂತ ಹೇಳ್ರಿ ಡ್ರೈವರ್ಗೆ.
ಸೈಡ್ಗೆ ಹಾಕ್ಬಿಡಪ್ಪ ಕಾರ್ನ.
ನೋಡಿ ಯಾರಿದ್ದಾರೆ ಮನೆಯೊಳಗೆ, ಕರೀರಿ.
ಪುಟ್ಟಿ, ನಿಮ್ಮ ಮನೆಗೆ ಯಾರವ್ರಮ್ಮ? ಕರಿಯಮ್ಮ.
ರೀ ನರೇಶ್, ನಾನು ನಿಮಗೆ ಹೇಳಿದ್ದು, ನೀವು ಆ ಮಗುಗೆ ಹೇಳ್ತಾ ಇದ್ರಲ್ಲ, ಎಷ್ಟು ಬೇಜವಾಬ್ದಾರಿ ಇರ್ಬೇಕು ನಿಮಗೆ.
ಸಾರಿ ಮೇಡಮ್. ಯಾರಿದ್ದೀರಮ್ಮ ಒಳಗಡೆ? ಯಾರಿದ್ದೀರಾ?
ಆಂಟಿ, ನಿಮ್ದ ಆಂಟಿ ಕಾರು?
ಹ್ಞೂ ನಮ್ಮ ನಮ್ದೇ. ಯಾಕಮ್ಮ?
ಚೆನ್ನಾಗದ ಆಂಟಿ ಕಾರು.
ಹೌದಾ, ಸರಿ ಸರಿ. ಏನು ನಿನ್ನ ಹೆಸರು?
ನನ್ನ ಹೆಸರು ಸ್ನೇಹ.
ಸ್ಕೂಲ್ಗೆ ಹೋಗ್ತೀಯಾ?
ಹ್ಞೂ ಹೋಗ್ತೀನಿ. ಇವಾಗ ಹಾಸ್ಟ್ಲಿಗೆ ಹೋಗ್ತಾ ಇದ್ದೀವಿ ನಾವು.
ಹೌದಾ, ಸರಿ ಸರಿ. ಎಷ್ಟೊತ್ರಿ?
ಮೇಡಮ್ ಬರ್ತಾ ಇದ್ದಾರೆ ಮೇಡಮ್.
ಯಾರಪ್ಪ, ಯಾರು ಬೇಕಾಗಿತ್ತು?
ಅಜ್ಜಿ, ಅಲ್ಲಿ ನಮ್ಮ ಮೇಡಮ್ ಕರಿತಾ ಇದ್ದಾರೆ ನೋಡಿ.
ಯಾರು ನಿಮ್ಮ ಮೇಡಮ್ನ?
ಅಲ್ಲಿದ್ದಾರೆ, ಅಲ್ಲಿದ್ದಾರೆ, ನಡೀರಿ ಅಲ್ಲಿಗೆ.
ಏನಮ್ಮ ಇದು ಶಾನ್ ಬೋಗ್ರ ಮನೆ ತಾನೆ? ಹ್ಞೂನಮ್ಮ, ಶಾನ್ ಬೋಗ್ರ ಮನೆನೇ. ಯಾಕಮ್ಮ ಏನಾಗಬೇಕಾಗಿತ್ತು? ಅದೇ ಶಾನ್ ಬೋಗ್ರು ಜಮೀನು ಮನೆ ಎಲ್ಲ ಮಾರ್ತಾರೆ ಅಂತ ಹೇಳಿದ್ರು, ಅದಕ್ಕೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ನಾಲ್ಕು ಕೋಟಿ ಆಗ್ತದಮ್ಮ, ತಕಂತೀಯಾ? ನಾಲ್ಕು ಕೋಟಿ ಎಲ್ಲ ಹತ್ತು ಕೋಟಿ ಆಗ್ಲಿ ತಗೊಂತೀನಿ ನಾನು, ಅದಕ್ಕೇನು ತೊಂದರೆ ಇಲ್ಲ. ಇದಾರ ಶಾನ್ ಬೋಗ್ರು? ಇಲ್ಲಮ್ಮ, ಅವ್ರು ಎಲ್ಲ ಹೋಗೋರೆ, ಮಾರ್ಬೇಕು ಅಂತ ಅನ್ಕೊಂಡಿದ್ರೆ, ಆದ್ರೆ ಇವಾಗ ಮಾರಲ್ಲ ನಾವು, ಮಾರ್ಕೂಡ್ದು ಅಂತ ಮುಂಚೆ ಬದಲಾಯಿಸ್ಕೊಂಡಿದ್ದೀರಿ. ಇದ್ದೂರು ಬಿಟ್ಬಿಟ್ಟು ಹೋಗಕ್ಕಾಗ್ತದೇನಮ್ಮ? ನಮ್ಮ ಯಜಮಾನ್ರೆಲ್ಲ ದುಡುಕಿ ನಿರ್ಧಾರ ತಕಂತಾರೆ, ನಾವೆಲ್ಲ ನಿರ್ಧಾರ ತಕೊಳಕ್ಕಾಗ್ತದ? ಗಂಡಸ್ರಿಗೇನು ಎಲ್ಲಿದ್ರು ಕಾಲ ಹಾಕ್ಬೋದು, ನಾವು ಹೆಂಗಸ್ರ ಕತೆ ಹೇಳು. ಇದ್ದೂರು ಬಿಟ್ಟು ಬೇರೆ ಊರಿಗೆ ಹೋಗೋಕ್ಕಾಗಲ್ಲಮ್ಮ. ಇಲ್ಲ, ಏನೋ ಯಾರೋ ಹೇಳಿರ್ಬೋದೇನೋ ನಿಮ್ಗೆ, ಆದ್ರೆ ನಾವು ಇವಾಗ ತಗೊಳಲ್ಲ, ತಗೊಳಲ್ಲ, ಕೊಡಲ್ಲಮ್ಮ, ಕೊಡಲ್ಲ ನಾವು. ಮನೆ ಮನೆ ಆಗಲಿ ಜಮೀನಾಗಲಿ ಏನು ಕೊಡಲ್ಲ. ಸರಿ ಆಯಿತು. ಚಾನ್ ಬಗ್ರು ಒಂದ್ಸರಿ ಹೇಳಿದ್ರೆ ನಮ್ಮನ್ಸ್ಗೂ ಸಮಾಧಾನ ಇರೋದು. ಅವರು ಸಾಯಂಕಾಲ ಆತೈತಮ್ಮ ಬರೋದು, ನಾಳೆ ಯಾವಾಗ ನಾ ಬಂದು ಕೇಳ್ಕೊಂಡು ಹೋಗ್ರಿ. ಸರಿ ಆಯ್ತಮ್ಮ, ನಡೀರಿ ಅಲ್ಲಿಗೆ.
ಸರಿ ಮೇಡಮ್.
ಆ ಶಾನ್ ಬೋಗುರ್ದು ಫೋನ್ ನಂಬರ್ ಇಸ್ಕೊಳ್ರಿ.
ಹ್ಞೂ ಸರಿ. ಶಾನ್ ಬೋಗುರ್ದು ಫೋನ್ ನಂಬರ್ ಕೊಡ್ರಮ್ಮ.
ಶಾನ್ ಬೋಗುರ್ದು ಫೋನ್ ನಂಬರು ಫೋನು ಲೆಸ್ ಸ್ನೇಹಿ, ಅವ್ರ ಫೋನ್ ನಂಬರ್ ಅಂತ ಹೇಳೆ.
ಹ್ಞೂ ಹೇಳಮ್ಮ number.
Double nine triple nine double two triple five.
ಹ್ಞೂ ಸರಿನಮ್ಮ, ಕರೆಕ್ಟಾಗಿ ಐತಾ ನಂಬರು?
Double Naina?
ತ್ರಿಬಲ್ ಟೂನಾ? ಹಾಂ, ಆಮೇಲೆ ಡಬಲ್ ಟು.
ಹ್ಞೂ, ಕರೆಕ್ಟಾಗಿ ಐತೆ ಹೇಳಮ್ಮ.
ಸರಿನಮ್ಮ, ಆಯಿತು. ಶಾನ್ ಬೋಗ್ರ ಹತ್ರ ನಾವು ಮಾತಾಡ್ತೀರಿ. ಹ್ಞೂ, ಆಗ್ಬೋದಮ್ಮ. ಯಾರೋ ಹೇಳಿದ್ವು, ಯಾರೋ ನಮ್ಗೆ ಹಿಂಗೆ ಬೇಕಾದವ್ರು ಹೇಳಿದ್ರು ಜಮೀನೆಲ್ಲ ಮಾರ್ತಾರೆ ಅಂತ, ಅದಕ್ಕೆ ಕೇಳೋಣ ಅಂತ ಬಂದ್ವಿ. ಇಲ್ಲ ಇಲ್ಲ, ಸರಿ ನಡೀರಿ ನರೇಶ್.
ಸರಿ ಮೇಡಮ್. ಮೇಡಮ್ ಬನ್ನಿ.
ನಡ್ಕೊಂಡೆ ಹೋಗೋದಾ?
ಹೌದು ಮೇಡಮ್, ಬನ್ನಿ.
ಯಾರು ಯಮುನು ಇಷ್ಟು ಸಾವುಕಾರರು? ಹಾಂ ಲೇ, ಯಾರ್ಲೇ ಯಮುನು?
ನಾನು ಕೇಂತ ಹೇಳೋದು, ಆಯಮ್ಮ ಜಿಂಗ್ ಅಂತ ಬಂದು ಕಾರಲ್ಲಿ ನಿಲ್ಸಿದ್ಲ, ನೀನ್ ಹತ್ರ ಮಾತಾಡಿದ್ಲ, ಹತ್ರಿಗ ಎತ್ತ ಹೋತಾಳೆ. ಎತ್ತ ಹೋತಾಳದ ಅಂಬುಜ ಯಮುನ?
ಅದು ಹತ್ತೋತವಳ ಈ ಊರಾಗ ಯಾರ ನೆಂಟ್ರವ್ರೇನೋ?
ವಾ, ಇದ್ರು ಇರ್ಬೋದು. ಹ್ಮ್, ನನ್ ನಡಿ ಹೋಗೋಣ.
ಬಾ. ಆದ್ರೂ ಏನು ಹತ್ತು ಕೋಟಿ ಇಪ್ಪತ್ತು ಕೋಟಿ ಅಂತೇಳಿ ಇವಳು ಏನು ನಮ್ಮ ನುಂಗಂಗೆ ಅವಳೆ? ಹಾಂ, ನಾವೇ ಸಾವುಕಾರರು ಅನ್ಕೊಂಡ್ರೆ ನಮ್ಮ ನುಂಗಂಗೆ ಅವಳೆ ಇವಳೆ ಅವಳು ಸುಪ್ನಾತಿ.
ನಮ್ಮ ನುಂಗಕ್ಕಾಗಲ್ಲ ಬಾ ಅಂಬುಜಿ, ನೀನೇನ್ ದಿಗಿಲ್ ಬೀಳ್ಬೇಡ.
ಹಂಗತ್ಯಾ?
ಹ್ಞೂ, ನಮ್ಮ ನುಂಗಕ್ಕನ ಆತದ, ನಮ್ಮ ನುಂಗಕ್ಕನ ಆತದ, ನೀನ್ ಹೇಳು. ಆಗೋದೇ ಇಲ್ಲ, ಕನ್ಸಾಗೂ ತಿಳ್ಕೊಂಬೇಡ ನಮ್ಮ ನುಂಗುತ್ತಾಳೆ ಅಂತ.
ಹೆಂಗೋ ನಿನ್ ಬಾಯಿ ಅಕ್ಷ ಹಂಗೆ ಆಗ್ಲಿ ನಮ್ಮ.
ನನ್ ನಡೆ, ಬ್ಯಾಗಕ್ ಬಟಗ್ಲಿಕ್ ನಡೆ, ಆಶ್ರಕ್ಕೆ ಹೋಗೋಣ.
ಏ ನೀನಲ್ಲಿ ಕ್ಯಾಶ್ ಹೋಗೋದು ನಡಿಯ ಒಳಕ ಬಾಯಿ ಮುಚ್ಕೊಂಡ. ಓಹ್, ಇರೋದು ಇಷ್ಟಿದ್ದ ಇವಳೋತಾಳೆ ಅಂತ ಆಸ್ಲಿಕ, ಅವಳಂತೂ ದೊಡ್ಡೋಳ ಓತಾಳೆ, ನೀನೇನಕ್ಕೆ ಹೋಗೋದು?
ನೀ ಬಾಯ್ ಮುಚ್ಕೊಂಡು ನಡಿ ನೀನು.
ನಿಮ್ಮ ತಾತ ನೀನು ಕಳ್ಸಲ್ಲ ಲೇ.
ನಾನು ಓದ್ತೀನಿ. ಹ್ಞೂ, ಕಳ್ಸಿಲ್ಲ ಅಂದ್ರೆ ನಾನು ಊಟನೇ ಹಾಕ್ತೀನಲ್ಲ, ಬಿದ್ದು ಅಣ್ಣಾಡಕ್ ಬಿಡ್ತೀನಿ. ಹ್ಞೂ.
ಆವಾಗ ಒಂದು ಬಿಡ್ತೀನಿ ಸರಿಯಾಗಿ ನಿಂಕ.
ಬಿಡ್ತೀಯಾ ಬಿಡ್ತೀಯಾ? ಓಹೋ ಅಂಬುಜಿ, ಆ ಯಮ್ಮನ ಎತ್ತೋದ್ನ ನೋಡ್ಕೊಂಬತ್ತೀನಿ.
ಉಳ್ಳೆ ನೋಡ್ಕೊಂಡ್ ಹೋಗ್ಲಿ, ಅದೇ ಎತ್ತೋದ್ಲ ನೋಡೋದು.
ನೋಡ್ಕೊಂಬತ್ತೀನಿ, ಆ ಯಮ್ಮನಿಂದ ನಾನು ಓದ್ತೀನಿ.
ಅಯ್ಯೋ, ಈ ಸ್ವಾಮಿಗಳಿಗೋಸ್ಕರ ಎಷ್ಟೊತ್ತು ಕಾಯೋದು, ಹೋಗಿದ್ದ ಕೆಲಸ ಆಯಿತು ಇಲ್ಲೋ? ಓ, ಇದೇ ಒಂದು ಕಸಿವಿಸಿ ಆಗೈತೆ, ಇನ್ನೂ ಬರ್ತಾ ಇಲ್ಲ ಈ ಸ್ವಾಮಿಗಳು. ಹಾಂ, ಓ ಬರ್ತಾವ್ರೆ ಬರ್ತಾವ್ರೆ ಸ್ವಾಮಿ. ಇಷ್ಟೊತ್ತ ಸ್ವಾಮಿ?
ಅವ್ರು ಕುಂಕುಮ ಕೊಡಬೇಕಲ್ಲಮ್ಮ, ಕುಂಕುಮ ಕೊಡ್ಬೇಕಂದ್ರೆ ಅವ್ರಿಗೆ ಒಳ್ಳೆ ಮಾತು ಹೇಳ್ಬೇಕು. ತಗೊಮ್ಮ ಇಕ್ಕಮ್ಮ ಅಂತಂದ್ಬಿಟ್ರೆ ಅವರು ಕುಂಕುಮ ಈಸ್ಕೊಂಬಿಡ್ತಾರೇನಮ್ಮ? ಅವ್ರಿಗೊಂದು ನಾಲ್ಕು ಒಳ್ಳೆ ಮಾತು ಹೇಳ್ಬೇಕು, ಅವಾಗೆ ಅವ್ರು ಈಸ್ಕೊಳ್ಳೋದು.
ಸ್ವಾಮಿ ಈಸ್ಕೊಂಡ್ರೆ ಸ್ವಾಮಿ?
ಹ್ಞೂ ಹ್ಞೂ ಈಸ್ಕೊಂಡ್ರಮ್ಮ, ಈಸ್ಕೊಂಡ್ರು. ಮನೆಯೊಳಗೆ ಎಲ್ಲರೂ ಕುಂಕುಮ ಇಕ್ಕೊಳ್ರಿ ಅಂತ ಹೇಳಿದ್ದೀನಿ. ಆ ಹುಡುಗಿ ಹಣೆ ಮೇಲೆ ಕುಂಕುಮ ಹೋದ್ರೆ ನಿಮ್ಮ ಕೆಲಸ ಆದಂಗೆ ಪಕ್ಕ.
ಸ್ವಾಮಿ, ಇವತ್ತು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ, ಇವತ್ತು ಮಂಗಳವಾರ ಅಲ್ಲ.
ಬೇಡ ಬೇಡ, ಪೂಜೆ ಮಾಡೋ ಅವಶ್ಯಕತೆ ಏನಿಲ್ಲ. ಕುಂಕುಮ ಅವ್ರ ಕೈ ತಲುಪೈತಲ್ಲ, ನಿನ್ನ ಆಸೆ ನೆರವೇರ್ತೈತೆ. ಆ ಹುಡುಗಿ ಹಣೆ ಕುಂಕುಮ ಹೋದ್ರೆ ಆ ಹುಡುಗಿ ಅಷ್ಟೇ, ಮುಗೀತು ಕತೆ. ನಿನ್ನ ಮಗನ ಜೊತೆಗೆ ಹೋದಂಗೆ.
ಸ್ವಾಮಿ ಪೂಜೆ ಮಾಡ್ಬೇಕಂದ್ರಲ್ಲ,
ನಾನು ಕೊಟ್ಟಿರೋ ಕುಂಕುಮ ಒಳಗೆ ಎಷ್ಟು ಶಕ್ತಿ ಐತೆ ಅಂತ ನಿಮ್ಗೆ ಗೊತ್ತಿಲ್ಲಮ್ಮ, ಆಮೇಲೆ ಗೊತ್ತಾಗುತ್ತೀರಿ ನಿಮ್ಗೆಲ್ಲನೂ.
ಹಾಗಾದ್ರೆ ಪೂಜೆ ಗೀಜೆ ಮಾಡೋದೇನು ಬೇಡ ಸ್ವಾಮಿ?
ಬೇಡ ಬೇಡ, ಏನು ಪೂಜೆ ಗೀಜೆ ಏನೂ ಮಾಡೋದು ಬೇಡ. ಆ ಹುಡುಗಿ ಪ್ರಾಣ ಬೇಕು ಅಂತ ತಾನೇ ನಿನ್ನ ಮಗನ ಇಷ್ಟು ಒದ್ದಾಡ್ತಾ ಇರೋದು. ಆ ಹುಡುಗಿ ನನ್ನ ಜೊತೆಗಿರ್ಬೇಕು ಅಂತ ನೋಡ್ತಾ ಇರಮ್ಮ. ಎರಡು ಇಲ್ಲ ಮೂರು ದಿವಸ ಅಷ್ಟೇ, ಮುಗೀತು ಆ ಹುಡುಗಿ ಕೆಲಸ.
ಅಯ್ಯೋ, ನಂಗೆ ಕಾಲು ಕುಡ್ದಷ್ಟೇ ಸಂತೋಷ ಆತ ಸ್ವಾಮಿ. ಎಂಥ ಒಳ್ಳೆ ಕೆಲಸ ಮಾಡಿದ್ರಿ ನೀವು.
ಹ್ಞೂ ಸರಿನಮ್ಮ, ಆಯಿತು, ನಾನು ಇನ್ನು ಹೊರ್ತೀನಿ, ನೀವು ಹುಷಾರಾಗಿರಿ ಆಯಿತಾ?
ಸರಿ ಸ್ವಾಮಿ, ಆಯಿತು.
ಒಂದೆರಡು ಇಲ್ಲ ಮೂರು ದಿವಸ ಇವತ್ತೇನ ಹಣೆ ಕುಂಕುಮ ಇಕ್ಕಿದ್ರೆ ಒಂದು ಮೂರು ದಿವಸ ನಮ್ಮ ಅಷ್ಟೆ, ಆ ಹುಡುಗಿ ಕತೆ ಮುಗೀತು. ಸರಿ, ನಾನು ಇನ್ನು ಬರ್ತೀನಮ್ಮ.
ಸ್ವಾಮಿ, ದುಡ್ಡು ಇನ್ನೂ ಬೇಕಾಗಿತ್ತಾ?
ಇಲ್ಲ ಇಲ್ಲ, ಬೇಡ ಬೇಡ, ಸಾಕು. ಆ ಕೆಲಸ ಆಗಲಿ, ಆಮೇಲೆ ಕೇಳ್ತೀನಿ ನಾನು.
ಸರಿ ಸ್ವಾಮಿ, ಆಯ್ತು ಸ್ವಾಮಿ. ನನ್ನ ಮಗನ ಆತ್ಮಕ್ಕೆ ಶಾಂತಿ ಸಿಕ್ಕಿಬಿಟ್ರೆ ನಮ್ಗೆ ಅಷ್ಟೇ ಸಾಕು ಸ್ವಾಮಿ.
ಸರಿನಮ್ಮ, ಆಯ್ತಮ್ಮ, ನಾ ಬರ ನೀನ.
ಸರಿ ಸ್ವಾಮಿ, ದೇವ್ರು ಒಳ್ಳೇದು ಮಾಡಲಿ.
ನೀನು ಅದು ಇದು ಪೂಜೆ ಅಂತ ಬೇರೆ ಕಡೆ ಹೋಗಿದ್ಯ ಅಂದರೆ ನೀನು ಹೊಟ್ಟೆ ಒಳಗಿರೋ ಮಗುಗೆ ತೊಂದರೆನಮ್ಮ. ಇವಾಗ ಒಬ್ಬ ಮಗನ ಕಳ್ಕೊಂಡಿದ್ಯಾ, ಇವಾಗ ಹುಟ್ಟೋ ಮಗುಕ್ಕೂ ತೊಂದರೆ ಆಗ್ತೈತೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ.
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ, ನಿಮ್ಮ ಮೇಲೆ ನಂಬಿಕೆ ಐತೆ ನಂಕ. ನೀವು ನನ್ನ ಕೆಲಸ ಮಾಡೇ ಕೊಡ್ತೀರಾ ಅಂತ. ಇಲ್ಲ, ಬೇರೆ ಇನ್ನೆಲ್ಲೂ ಹೋಗಲ್ಲ ನಾನು. ನನ್ನ ಮಗನ ಅವಳನ್ನ ಇಷ್ಟಪಟ್ಟಿದ್ನು, ಅವಳೇ ಓದ್ತಾವಳೆ ಅವನ ಜೊತೆಗೆ. ಇನ್ನು ನಾನು ಯಾಕೆ ಬೇರೆ ಪೂಜೆ ಮಾಡಲಿ? ನನಗೇನು ಬೇಕಾಗಿಲ್ಲ ಸ್ವಾಮಿ, ನಿಮ್ಮ ಮಾತು ಮೇಲೆ ನನಗೆ ನಂಬಿಕೆ ಐತೆ.
ಸರಿನಮ್ಮ, ಆಯಿತು. ನನ್ನ ಹತ್ರ ಇರೋ ಶಕ್ತಿನೆಲ್ಲ ಒಟ್ಟುಗೂಡಿಸಿ ಆ ಕುಂಕುಮಕ್ಕೆ ಶಕ್ತಿ ಕೊಟ್ಟಿದ್ದೀನಮ್ಮ. ಮನೆ ಒಳಗೇನೋ ಅಮ್ಮನ್ ತಗೊಂಡು ಹೋದ್ಲು, ನೋಡೋಣ ಮುಂದೆ ಏನಾಗ್ತೈತು ಅಂತ.
ಸರಿ ಸ್ವಾಮಿ, ಆಯ್ತು ಸ್ವಾಮಿ. ಅಯ್ಯೋ, ಸ್ವಾಮಿಗೆ ಎಷ್ಟು ಒಳ್ಳೆ ಕೆಲಸ ಮಾಡಿಬಿಟ್ಟವ್ರೆ, ನಂಗಂತೂ ಸಂತೋಷನೇ ಆಗ್ತದೆ. ನನ್ನ ಮಗನ ಆತ್ಮಕ್ಕೆ ಶಾಂತಿ ಸಿಕ್ಬಿಟ್ರೆ ನಂಗೆ ಅಷ್ಟೇ ಸಾಕು. ಅವನು ಚೆನ್ನಾಗಿರ್ಬೇಕು, ಅವನು ಚೆನ್ನಾಗಿರ್ಬೇಕು. ಬದುಕಿರೋವಾಗಂತೂ ಅವನ ಜೊತೆಗೆ ಇವಳು ಇಲ್ಲ, ಸತ್ತ ಮೇಲಾದರೂ ಇಬ್ಬರು ಒಂದಾದರೆ ನಂಗೆ ಅಷ್ಟೇ ಸಾಕು. ಅವನು ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬೇಕು ಅವನು.
ಲೇ, ಏನೇ ಮಾಡ್ತಾ ಇದೀಯಾ ಇಲ್ಲಿ? ಏನು ಮಾಡ್ತಾ ಇದೀಯ?
ಏ, ಸ್ವಾಮಿಗಳು ಕುಂಕುಮ ಮಂತ್ರಿಸಿದ್ರಲ್ಲ, ಆ ಕುಂಕುಮ ಎತ್ಕೊಂಡೋಗಿ ಶಾನ್ಭೋಗ್ರ ಮನೆ ಕೊಟ್ಬಿಟ್ಟು ಬಂದವ್ರೆ.
ಏನು ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂ,
ಯಾರ ಕೈಗೆ ಕೊಟ್ರಂತೆ?
ಯಾರ ಕೈ ಕೊಟ್ರೆ ನಂಗೆ ತಿಳಿದು. ಒಟ್ನಾಗ ಆ ಕುಂಕುಮ ಅವ್ರ ಮನೆ ಸೇರೈತೆ. ಇನ್ನು ಅವಳ ಹಣೆಗೆ ಒಂದು ಇಕ್ಬಿಟ್ರೆ ನನ್ನ ಮಗನಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕದಂಗೆ. ಇದೊಂದು ಕೆಲಸ ಬಿರಿನ ಆಗ್ಬಿಟ್ರಪ್ಪ, ನಂಗಂತೂ ಸಾಕು.
ಅಲ್ಲೇ ಅವರೆಲ್ಲ ಆ ಮಗು ಹಣೆಗೆ ಕುಂಕುಮ ಇಕ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಹೇಳವ್ರಂತೇಳ ಆ ಸ್ವಾಮಿಗಳು, ಏನು ಬೇಕೋ ಅದೆಲ್ಲ ಹೇಳವ್ರಂತೆ. ಕುಂಕುಮ ಹಣೆ ಕಿಕ್ತಾರೆ ಹೇಳು. ಹಣೆ ಕಿಕ್ಕಿದ ಮೂರು ದಿವಸ ಅಷ್ಟೇ, ಅವಳು ಸತ್ತಂಗೆ ಲೆಕ್ಕ.
ಅಯ್ಯೋ, ಎಂಥ ಕೆಲಸ ಮಾಡಿಬಿಟ್ಟೆ.
ಆ ಕೆಲಸ ಮಾಡಿದೆ ಈ ಕೆಲಸ ಮಾಡಿದೆ ಅಂತ ಹೇಳ್ಬೇಡ ನೀನು. ಎತ್ತೊಟ್ಟೆ ನನ್ನ ಹೊಟ್ಟೆ ಎಷ್ಟು ಉರಿತಾ ಇದೆ ಅಂತ ನನಗೆ ತಿಳಿದು. ನಿಂಗೇನಾದ್ರೂ ತಿಳಿತೈತಾ? ನನ್ನ ಮಗನ ಅಂತರ್ಪಿಚಾಚಿಯಾಗಿ ಅಲಿತಾವನೆ, ಊರಾಗಿನ ಜನ ಬಾಯಿಗೆ ಬಂದಂಗೆ ಮಾತಾಡ್ತಾವ್ರೆ. ಅವನ ಆತ್ಮಕ್ಕೆ ಶಾಂತಿ ಸಿಕ್ಲಿ ನಡಿ. ಹೋದ್ರೆ ಒಂದು ಪ್ರಾಣ ತಾನೇ ಹೋಗೋದು, ಹೋದ್ರೆ ಹೋತಲ್ ನಡಿ. ಎಂಥ ಕೆಲಸ ಮಾಡ್ತಂತೆ, ಎಂಥ ಕೆಲಸ?
ಏನಾಗ್ತೈತೋ ಏನೋ, ಹೆಂಗೋಗಿ ಹೆಂಗೆ ಬರ್ತೈತೋ ಏನೋ, ಆ ಭಗವಂತನಿಗೆ ತಿಳಿಬೇಕು. ಅಯ್ಯೋ ಹೋಗು, ಇವಳಂತೂ ಹೇಳೋದು ಮಾತು ಕೇಳಲ್ಲ, ಮೊಂಡು ಬಿದ್ದು ಹೋಗ್ಬಿಟ್ಟವಳೆ. ಆ ಕುಂಕುಮ ಆ ಹುಡುಗಿ ಹಣೆಗೆ ಇಕ್ತಾರೆ ಅಂತೀಯಾ? ನೋಡೋಣ ಮುಂದುವರಿಯುವುದು.